Hi friends, good morning. ನಾನಿವತ್ತು ವ್ಲಾಗ್ನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವತ್ತು ಹೇಳಿದ್ನಲ್ಲ ನೋಡಿ ನಿಮಗೆ, ನಮ್ಮ ಸಿರಿದು ಫ್ಯಾನ್ಸಿ ಡ್ರೆಸ್ ಇದೆ ಅಂತ ಹೇಳ್ಬಿಟ್ಟು, ಅವ್ರಿಗೆ ಫೇವ್ರೆಟ್ ಕಾರ್ಟೂನ್ ಯಾವುದಿರುತ್ತೆ ಅದ್ರದ್ದು ಫ್ಯಾನ್ಸಿ ಡ್ರೆಸ್ನ ನಾವು ಹಾಕಿ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತೇ ಆ ದಿನ. ಆ್ಯಕ್ಚುಲಿ ಅವಳಿಗೆ ಫೇವ್ರೆಟ್ ಕಾರ್ಟೂನ್ ಬಂದು ಅದೇ ಮಾಷಾ ಆ್ಯಂಡ್ ಬಿಯರ್ ಅಂತ ಬರುತ್ತಲ್ಲ ನೋಡಿ, ಅದಂದರೆ ಸಿಕ್ಕಾಬಟ್ಟೆ ಇಷ್ಟ ಅವಳಿಗೆ. ಅವಳು ಚಿಕ್ಕದ್ರಿಂದನೂ ಜಾಸ್ತಿ ಬರೀ ಅದೇ ನೋಡ್ತಾ ಇದ್ದಿದ್ದು. ಬಟ್ ಆ ಮಾಷೊಂದು ಗೆಟಪ್ ಬಂದು ತುಂಬ ಸಿಂಪಲ್ ಆಗೈತೆ, ಅಷ್ಟೇನು ಚೆನ್ನಾಗಿಲ್ಲ. ಇಲ್ಲಿ ತಲೆ ಮೇಲೆ ಒಂದು ಮಫ್ಲರ್ ಟೈಪ್ ಬರುತ್ತೆ, ಒಂದು ಪಿಂಕ್ ಕಲರ್ದು ಒಂದು ಡಂಗ್ರಿ ಬರುತ್ತೆ ಅಷ್ಟೇ. ಅದೇನು ನೋಡೋದಕ್ಕೆ ಅಷ್ಟೇನು ಇಂಟ್ರೆಸ್ಟ್ ಆಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಚೇಂಜಸ್ ಮಾಡಿಬಿಟ್ಟು ಇವಾಗ ಒಂದು ಗೆಟಪ್ನ ಹಾಕ್ಸಿದ್ದೀನಿ. ಸೊ ಯಾವುದು ಅಂತ ತೋರಿಸ್ತೀನಿ ರೀ. ಈ ಒಂದು ಫ್ಯಾನ್ಸಿ ಡ್ರೆಸ್ ಇರೋ ಕಾರಣದಿಂದ ಇವಳಿಗೆ ನನಗೆ ಫುಲ್ಲು ನೈಟೆಲ್ಲ ನಿದ್ದೆನೇ ಬಂದಿಲ್ಲ. ನನಗೇನಪ್ಪ ಅಂತ ಅಂದರೆ, ಈಗ ನಾಳೆ ಏನಾದರೂ ಸ್ಪೆಷಲ್ ಡೇ ಇರುತ್ತೆ, ಅಥವಾ ಎಲ್ಲಿಗಾದರೂ ಹೋಗಬೇಕು ಅಂದರೆ ಟ್ರಿಪ್ಗೆ ಏನಾದರೂ ಹೋಗಬೇಕು, ಇಲ್ಲ ಏನಾದರೂ ಫಂಕ್ಷನ್ಗೆ ಏನಾದರೂ ಹೋಗಬೇಕು, ಇಲ್ಲ ಏನಾದರೂ ಸ್ಪೆಷಲ್ ಮೂಮೆಂಟ್ಸ್ಗಳಿರುತ್ತಲ್ಲ, ಆ ಥರ ಇದ್ಬಿಟ್ರೆ ನನಗೆ ಫುಲ್ ನಿದ್ದೆನೇ ಬರಲ್ಲ. ಯಾವತ್ತು ಅಂದರೆ ಒಂದಿನ ನಮ್ಮ ಸಿರಿದು ಆ್ಯನ್ಯುವಲ್ ಡೇ ಇತ್ತಲ್ಲ ನೋಡಿ, ಅವತ್ತು ಸೇಮ್ ಹಿಂಗೆ ಆಗ್ಬಿಟ್ಟಿದ್ದು. ನನಗೆ ನೈಟ್ ಫುಲ್ಲು ನಿದ್ದೆನೇ ಬರ್ತಿರ್ಲಿಲ್ಲ, ಯಾವಾಗ ಹೋಗಲಿ ಎಷ್ಟೊತ್ತಿಗೆ ಹೋಗಲಿ ಅನ್ನೋ ಥರ ಆಗ್ಬಿಟ್ಟಿದ್ದು. ಸೊ ಇವತ್ತು ಕೂಡ ಸೇಮ್ ಹಾಗೇನೆ ಫುಲ್ಲು ನೈಟೆಲ್ಲ ನಂಗೆ ಸರಿಯಾಗಿ ನಿದ್ದೆನೇ ಬಂದಿಲ್ಲ. ಎಷ್ಟೊತ್ತಿಗೆ ಬೆಳಗ್ಗೆ ರೆಡಿ ಮಾಡಿ ಹೆಂಗೆ ಬರುತ್ತೆ ಔಟ್ಪುಟ್ಟು ಅಂತ ಹೇಳ್ಬಿಟ್ಟು ಸೊ ಅದನ್ನೇ ವೆಯ್ಟ್ ಮಾಡ್ಕೊಂಡಿದ್ದೆ. ಈಗ ಫೈನಲಿ ರೆಡಿ ಮಾಡಿದ್ದೀನಿ. ಲುಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಗಿದೆ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ ಇವಾಗ. 1 2 3 ಏ
Ladybug.
ನೋಡಿ ಗಾಯ್ಸ್, ನಂದು ನಮ್ಮ ಸಿರಿದು ಡ್ರೆಸ್ ಬಂದು ಹಿಂದೆ ತಿರುಗು ಮಗ್ನೆ. ಹಾಂ, ಲೇಡಿ ಬಗ್ ಗೆಟಪ್ನ ಹಾಕ್ಸಿದ್ದೀನಿ. ಎಲ್ಲಿ ಮಗ್ನೆ ಈ ಕಡೆ ತಿರುಗು. ಹಾಂ, ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡಿ. <laughs> ಇಷ್ಟ ಆಯ್ತಾ ಮಗ್ನೆ ಇದು ನಿನಗೆ? ಲೇಡಿ ಬಗ್ಗು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ.
Fly.
ಹ್ಞೂ ಸೂಪರ್. ಐಸ್ ಹತ್ರ ತೋರಿಸು, ಇರು ಇರು. ಇಲ್ಲಿ ನೋಡಿ, ಇದು ನಾನು ಪೇಂಟ್ ಮಾಡಿರೋದು. ಎಷ್ಟು ಚೆನ್ನಾಗಿ ಬಂದಿತ್ತಲ್ಲ ಮಗ್ನೆ. ಗೈಸ್, ಹಾಗೆ ಈ ಲೇಡಿ ಬಗ್ ಹಿಂದೆ ನಾನು ಏನಕ್ಕೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಸ್ಟೋರಿನೇ ಇದೆ. ಏನಪ್ಪ ಅಂತ ಹೇಳಿದ್ರೆ, ಅದೇ ನಾವು ಶ್ರಾವಣೂರ್ಗೆ ನಮ್ಮ ಅಮ್ಮನ್ನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ವಲ್ಲ ನೋಡಿ. ಸೊ ಅವಾಗ ಅಲ್ಲಿ ಇವಳು ಬಂದ್ಬಿಟ್ಟು ಒಂದು ಪುಟಾಣಿ ಲೇಡಿ ಬಗ್ನ ಇಟ್ಕೊಂಡು ಬಂದ್ಬಿಟ್ಟು ಅಮ್ಮ ಲೇಡಿ ಬಗ್ ಲೇಡಿ ಬಗ್ ಅಂತ ತೋರಿಸ್ತವಳೆ. ಆ್ಯಕ್ಚುಲಿ ನನಗೆ ಅದು ಸರಿಯಾಗಿ ಗೊತ್ತಿಲ್ಲ, ಹುಳದ ಹೆಸರು ನೆನಪಿರ್ಲಿಲ್ಲ, ಗೊತ್ತೇ ಇರಲಿಲ್ಲ ನನಗೆ. ಯಾವಾಗಲೂ ಒಂದ್ಸರಿ ಎಲ್ಲೋ ನೋಡಿದ ನೆನಪು. ಬಟ್ ಇವಳು ತೋರಿಸಿದ್ಮೇಲೆ ಲೇಡಿ ಬಗ್ ಲೇಡಿ ಬಗ್ ನೋಡಮ್ಮ ಅಂತಿದ್ಲು. ಆಗ ಒಂದು ಸರಿ ಅಂದ್ಬಿಟ್ಟು ನಾನು ನೋಡ್ಬಿಟ್ಟು ಸುಮ್ಮನೆ ಅದೇ. ಆಮೇಲೆ ಅದು ಒಂದು 5 ನಿಮಿಷಕ್ಕೆ ಹಾಳು ಮಾಡ್ಕೊಬಿಟ್ಲು, ಅದು ಎಲ್ಲೋ ಹೋಗ್ಬಿಡ್ತು. ಆಮೇಲೆ ಇನ್ನೊಂದು ಲೇಡಿ ಬಗ್ ಬೇಕು, ಇನ್ನೊಂದು ಲೇಡಿ ಬಗ್ ಬೇಕು ಅಂತಿದ್ಲು. ನಾನು ಹಾಳಾಯ್ತಾರ ಬಿಡು ನೋಡೋಣ, ಇನ್ನೊಂದು ಸರಿ ಸಿಕ್ಕಿದ್ರೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ. ಸೊ ಅದನ್ನೇ ಇನ್ಸ್ಪೈರ್ ಆಗಿ ತೊಗೊಂಡು ಇವಾಗ ಮತ್ತೆ ಲೇಡಿ ಬಗ್ನೇ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಟೈಮ್ ಬಂದು 9 ಗಂಟೆ ಆಗ್ಬಿಟ್ಟೈತೆ. ನಮ್ಮ ಅಣ್ಣನ ಗಾಡೀಲಿ ವ್ಯಾನ್ಗೆ ಹೇಳಿಲ್ಲ ನಾನು, ನಮ್ಮ ಅಣ್ಣಂಗೆ ಬರೋಕೆ ಹೇಳಿದೆ. ಸೊ ಹೊರಡೋಣ ಬನ್ನಿ ಇವಾಗ.
ಸ್ಕೂಲ್ಗಾ ಡ್ಯಾನ್ಸಾ?
Fancy dress, slipper, ಹ್ಞೂ, ಸ್ಲಿಪ್ಪರ್ ಹಾಕ್ಸ್ಕೊ. ಪಿಂಕೆ ಹಾಕು.
ವಾ, ಸೂಪರ್ ಕೈಮನೆ. ಹಲೋ.
ಸಿಕ್ಕಾಪಟ್ಟೆ ಟೈಮ್ ಆಗ್ಬಿಟ್ಟೈತೆ, ಬೇಗ ಬೇಗ ಹೊರಡ್ಬೇಕು ಇವಾಗ.
ರಿತು.
ಮತ್ತೆ ಸ್ಕೂಲ್ ಹತ್ರ ಸಿಗ್ತೀನಿ ಬನ್ನಿ. ಸೊ ಗಾಯ್ಸ್, ಇವಾಗ ಸ್ಕೂಲ್ ಹತ್ರ ಬಂದ್ವಿ. ನಮ್ಮಣ್ಣ ಗಾಡೀಲಿ ಬಿಟ್ಬಿಟ್ಟು ಹೋದ್ರು. ನಮ್ಮ Siri ಫಸ್ಟು ಫ್ಯಾನ್ಸಿ ಡ್ರೆಸ್ ಇದು ನನಗಂತೂ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಅವಳ ಹತ್ರ ಒಂದೆರಡು ಲೈನ್ಸ್ ಹೇಳಿಸ್ತೀನಿ, ಹೇಳು Siri.
Good morning, everyone. My name is Sirisha. I am a ladybug.
My
My Favorite.
favourite. ಇಷ್ಟೇ, ಇಷ್ಟನ್ನು ಹೇಳ್ಕೊಟ್ಟಿದ್ದೀನಿ, ಇಷ್ಟೇ ಮಾಡಲಿ ಅವಳು. ಓ, ಜಶ್ವಿನ ತೋರಿಸ್. ಯಾರಿದು? ಎಲ್ಲಿ ಮುಖನೇ ಕಾಣಿಸ್ತಿಲ್ಲ.
ಕಾಣ್ತದೆ ಬೇಡ ಅಂತ.
ಸರಿ, ಹೋಗೋಣ ಈಗ, ಹೋಗೋಣ. ಬಾ.
ಇದು ಕಿತ್ತೋದ್ರೂ ಪರವಾಗಿಲ್ಲ, ಅದು ನಡೆಯುತ್ತಲ್ಲ ನೋಡು, ಆ ಥರನೇ ನಡಿ ನೀನು, ಆಯಿತಾ?
ಓಕೆನಾ?
ಬನ್ನಿ ಮಗಳೇ.
ಬಾ.
ಎಸ್, ಇವಾಗ ಸಿರಿನ ಸ್ಕೂಲ್ ಒಳಗಡೆ ಕಳಿಸ್ಬೇಕು. ಮತ್ತು ನಂಗೆ ಹೇಗೆ ಅಂದರೆ, ಈಗ ಸ್ಕೂಲಿಂದ ಏನಾದರೂ ಹೇಳ್ತಾರಲ್ಲ ನೋಡಿ, ಆವಾಗ ನಾನು ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡಬೇಕು ಅನ್ನೋದು ಯಾವಾಗಲೂ ನನ್ನ ಮೈಂಡ್ ಸೆಟ್ಟು. ಹೇಳಬೇಕು ಅಂದರೆ, ನಾನು ಲಾಸ್ಟ್ ಟೈಮು ಡಾಕ್ಟರ್ ಗೆಟಪ್ ಹಾಕ್ಸಿದ್ನಲ್ಲ ನೋಡಿ, ಸೊ ಅದು ನನಗೆ ಅಷ್ಟಾಗಿ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಿರಲಿಲ್ಲ. ಸೊ ಇವಾಗಲೂ ಕೂಡ ಅದೇ ಥರ ಆಗಬಾರ್ದು. ನಂದು ಒಂದು ಕ್ರಿಯೇಟಿವ್ ಆಗಿ ಅಲ್ಲಿ ಸ್ಕೂಲಲ್ಲಿ ಈ ರೀತಿ ಯಾರೂ ಹಾಕ್ಸಿರಬಾರ್ದು. ನನಗೆ ಗೊತ್ತಿತ್ತು 100% ಈ ಒಂದು ಕಾಸ್ಟ್ಯೂಮ್ನ ಯಾರೂ ಸೆಲೆಕ್ಟ್ ಮಾಡ್ಕೊಂಡಿರಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ತಿದ್ದಂಗೆ ಹೇಳ್ಬೇಕಂದ್ರೆ ಅವ್ರ ಪ್ರಿನ್ಸಿಪಲ್ ಇದ್ರಲ್ಲ ನೋಡಿ, ಅವ್ರು ನೋಡಿಬಿಟ್ಟು ನೈಸ್ ಅಂತ ಹೇಳಿದ್ರು. ಆ ರೀತಿ ಒಂದು ಚಿಕ್ಕ ಚಿಕ್ಕ ಅಪ್ರಿಸಿಯೇಷನ್ಗಳು ಕೂಡ ನಮಗೆ ಪೇರೆಂಟ್ಸ್ಗಳಿಗೆ ಒಂಥರ ಜಾಸ್ತಿ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದರಿಂದ ನಾನು ಕೂಡ ಖುಷಿಯಾಗಿದ್ದೆ, ನಮ್ಮ ಸಿರಿನೂ ಕೂಡ ಖುಷಿ. ಯಾಕೆ ಅಂದರೆ ಅಲ್ಲಿ ಮಕ್ಳುಗಳಿದ್ದಾಗ ಈ ನಮ್ಮ ಮಗು ಒಂಥರ ಸ್ಪೆಷಲ್ಲಾಗಿ ಕಂಡ್ರೆ ಅವಕ್ಕೂ ಒಂಥರ ಖುಷಿ ಅಲ್ವಾ? ಸೊ ಇದು ಬಂದು ಈ ರೀತಿ ನನ್ನ ಮೈಂಡ್ ಸೆಟ್ಟು. ಮತ್ತು ಸಿರಿ ಒಳಗಡೆ ಹೋದ್ಲಲ್ಲ, ಈ ಕಡೆ ಬರ್ತಾಳೇನೋ ಅಂದ್ಬಿಟ್ಟು ನಾನು ಈ ಕಡೆ ಬಂದೆ. ಅಷ್ಟರೊಳಗಡೆ ಅವಳು ಹೋಗ್ಬಿಟ್ಟಿದ್ಲು ಒಳಗಡೆಗೆ.
ಮತ್ತು ನಾನು ಆವಾಗಲೇ ಹೇಳ್ತಿದ್ನಲ್ಲ ನೋಡಿ, ಮಾಷಂದು ಒಂದು ಗೆಟಪ್ಪು ಅಂತ ಹೇಳ್ಬಿಟ್ಟು ಇಲ್ಲೊಂದು ಹುಡುಗಿ ಇದೆಯಲ್ಲ, ಅದೇ ಗೆಟಪ್ಪು ಮಾಷಂದು. ಫಸ್ಟ್ ಡೇ ಇದೇ ಟೈಮಲ್ಲಿ ಇದೇ ಜಾಗದಲ್ಲಿ ಹತ್ಕೊಂಡು ಬಂದಿದ್ದು ನಾನು ಇವತ್ತು ಹ್ಯಾಪಿ ಫೇಸಿಂದ ಹೊರಗಡೆ ಬರ್ತಾ ಇದ್ದೀನಿ. ಎಲ್ಲ ಎಷ್ಟು ಬೇಗ ಚೇಂಜ್ ಆಗಿಬಿಡುತ್ತಲ್ವ. ಸೊ ಎಲ್ಲದಕ್ಕೂ ಕೂಡ ಈ ಸ್ಕೂಲೇ ಕಾರಣ ಅಂತ ಹೇಳ್ಬೋದು. ಮತ್ತು ನಾನು ಈ ಕಡೆ ಬರ್ತಿದ್ದ ಹಾಗೆ ಒಂದು ಸ್ವಲ್ಪ ಸಿರಿ ಕಾಣಿಸಿದ್ಲು, ನೋಡೋಣ ಹೆಂಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ದೆ. ಹಾಗೆ ನಾನು ಅವ್ರ ಮ್ಯಾಮ್ಗೆ ಹೇಳಿದ್ದೆ ಆ ಕಾಸ್ಟ್ಯೂಮ್ನೆಲ್ಲ ಯಾವ ರೀತಿ ರಿಮೂವ್ ಮಾಡೋದು ಮತ್ತು ನಾನು ಹೆಂಗೆ ಟೈ ಮಾಡಿದ್ದೆ, ಯಾವ ರೀತಿ ಎಲ್ಲನೂ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ದೆ. ಬಟ್ ಅವ್ರು ಯಾವ ರೀತಿ ಮಾಡ್ತಾರೋ ಏನೋ ಅಂತ ಒಂದು ಕನ್ಫ್ಯೂಷನ್ ಇತ್ತು. ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೊಂಡೆ. ಮತ್ತು ಅವಳು ಒಳಗಡೆ ಹೋದ್ಲು. ಅದಾದಮೇಲೆ ನಾನು ಇವಾಗ ಬರ್ತಾ ಇದ್ದೀನಿ ಮನೆಗೆ. ಸೊ ಆ ಕಡೆಯಿಂದ ಬರುವಾಗ ನಿವೇದಿತಾ ಅವರು ಬಂದಿದ್ರು ಅಲ್ವಾ, ಸೊ ಅವ್ರ ಗಾಡೀಲೇ ನಾನು ಬಂದುಬಿಟ್ಟೆ. ಮತ್ತು ನನಗಿವಾಗ ಒಂದು ಫೀಲ್ ಬೇಜಾರು ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಇಯರು ನಾನು ಈ ಸ್ಕೂಲಲ್ಲಿ ಸಿರಿನ ಸೇರ್ಸೋಕ್ಕಾಗಲ್ವಲ್ಲ ಅನ್ನೋದೇ ಬೇಜಾರು. ಇನ್ನು ಬ್ಯಾಂಗ್ಳೂರಲ್ಲಿ ಯಾವ್ಯಾವ ರೀತಿ ಇರುತ್ತೋ ಏನು ಕತೆನೇ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಅಂತಲೇ ಹೇಳ್ಬೋದು.
ಬಂದೆ ಮನೆ ಹತ್ರ ಇವಾಗ. ಎಲ್ಲಮ್ಮ ರೀತಿ? ಹಾಂ, ಬಿಟ್ಬಿಟ್ಟು ಬಂದೆ. ಎಲ್ಲ ರೀತಿ ಮಲ್ಕಂಡ್ಲಾ? ಓ ಪರವಾಗಿಲ್ಲ, ಇಷ್ಟು ಬೇಗ ಮಲ್ಕೊಬಿಟ್ಟವಳ. ಸದ್ಯ ಹೆಂಗೋ ಮಲ್ಕೊಂಡವಳೆ. ಜಾಸ್ತಿ ಇವತ್ತೇನು ನಾನು ಎತ್ಕೊಳ್ಳೋಕೆ ಆಗಿಲ್ಲ ಅವಳನ್ನ ಬೆಳಗ್ಗೆಯಿಂದ. ಬೆಳಗ್ಗೆ ಎದ್ದಿದ್ದೇ ಲೇಟ್ ಆಯಿತು. ನನ್ನ ಪುಣ್ಯ ಹೆಂಗೋ ಅವಳಿಗೆ ಚೆನ್ನಾಗಿ ಎಲ್ಲ ರೆಡಿ ಮಾಡಿದೆ. ಸೊ ಇವಾಗ ನನ್ನ ಮಮ್ಮ ಸ್ವಲ್ಪ ಟೈಮ್ ಎತ್ಕೊಂಡು ನಾನು ಬರೋಷ್ಟ್ರೊಳಗಡೆ ಹೆಂಗೋ ಮಲಗ್ಸೈತೆ. ಗೈಸ್, ಹಾಗೆ ನಿಮಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ. ಏನಪ್ಪ ಅಂದರೆ, ನಿನ್ನೆ ತೋಪ್ನಮ್ಮನ ದೇವಸ್ಥಾನದ್ದು ಜಾತ್ರೆ ಇತ್ತು ಅಲ್ವಾ. ಸೊ ನಮ್ಮ ಸಿರಿ ಜಾತ್ರೆಗೆ ಹೋಗೋಣ ಹೋಗೋಣ ಅಂತಿದ್ಲು. ನಮ್ಮ ಅಮ್ಮವ್ರು ಹೆಂಗೋ ಕರ್ಕೊಂಡೋದ್ರು. ಸೊ ಅವತ್ತು ಹಳೆ ಇಡ್ತಾರೋ ಜಾತ್ರೆ ಇತ್ತಲ್ಲ, ಅವತ್ತು ಹೇಳಿದ್ನಲ್ಲ ನಾನು ಅಲ್ಲಿಗೆ ಹೋದಾಗ ಏನು ಕೇಳಬಾರ್ದು ಅಂತ ಹೇಳ್ಬಿಟ್ಟು. ಸೊ ಸೇಮ್ ಡೈಲಾಗು ನೆನ್ನೆನೂ ಕೂಡ ಹೋಗ್ಬಿಟ್ಟು ಏನು ಕೇಳಬಾರ್ದು, ಏನು ತೆಗ್ಸ್ಕೊಂಡು ಬರಬಾರ್ದು ಅಂತ ಹೇಳಿದ್ದೆ. ಬಟ್ ಅವಳು ಸೇಮ್ ಅದೇ ಕತೆ, ಅಲ್ಲೂ ಒಂದು ಸ್ವಲ್ಪ ಟ್ಯಾಕ್ಸ್ ಹಾಕ್ಸ್ಬಿಟ್ಟು ಗೊಂಬೆಗಳನ್ನೆಲ್ಲ ತೊಗೊಂಡು ಬಂದವಳೆ. ಸೊ ಆ ಗೊಂಬೆಗಳನ್ನ ಏನು ಮಾಡವಳೆ ಅಂದರೆ, ಇಲ್ಲಿ ನೋಡಿ, ಇಲ್ಲೇ ಮಲ್ಕೊಳ್ಳೋದು ನಾನು. ಇಲ್ಲೊಂದು ಗೊಂಬೆ, ಇದೊಂದು ಫೇಸ್ ಮಾಸ್ಕು, ಇಲ್ಲೊಂದು ಪುಟಾಣಿದು, ಇದು ರೀತಿಗೆ ಅಂತ ಹೇಳ್ಬಿಟ್ಟು ತಂದವಳೆ, ಇದು ಸಿರಿಗಂತೆ, ಇದು ಒಂದು ಸಿರಿಗೆ. ಆಮೇಲೆ ಇನ್ನೊಂದೆರಡು ಎಲ್ಲ ಆ ಕಡೆ ಎಲ್ಲ ಇಟ್ಬಿಟ್ಟವಳೆ. ಸೊ ನಾನು ಇಲ್ಲೇ ಮಲ್ಕೊಳ್ಳೋದಲ್ವ, ಇಲ್ಲೇ ಇದನ್ನಿಷ್ಟು ನೇತಾಕ್ಬಿಟ್ಟವಳೆ. ನಾನು ಮಲ್ಕೊಳ್ಳುವಾಗ ಇದನ್ನೇನು ಸರಿಯಾಗಿ ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಹಿಂಗೆ ಮಲ್ಕೊಂಡಿದ್ದೆ ಅಲ್ವಾ, ಮಲಗಿದ್ದು ಬೇರೆ ಲೇಟಾಗಿತ್ತು. ನೋಡಿದ್ರೆ ಈ ಒಂದು ಫೇಸ್ ಮಾಸ್ಕ್ ಇಲ್ಲೇ ಐತೆ. ನೋಡಿದ್ರೆ ನಾನು ಬೆಳಗ್ಗೆನೇ ಹೇಳ್ದೆ ಅಲ್ವಾ, ನನಗೆ ಸರಿಯಾಗಿ ನಿದ್ದೆನೂ ಬೇರೆ ಬರ್ತಿಲ್ಲ ಇವತ್ತು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರೋದ್ರಿಂದ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಬೇರೆ, ಇದನ್ನ ಅರ್ಧ ನೋಡ್ಬಿಟ್ಟು ಅರ್ಧ ಭಯ ಪಡ್ಕೊಬಿಟ್ಟಿದ್ದೀನಿ ನಾನು. ಸೇಮ್ ನೋಡಿ, ಇದು ನೈಟ್ ಟೈಮ್ ನೋಡಿದ್ರೆ ಜಾಸ್ತಿ ಭಯ ಆಗುತ್ತೆ ತಾನೇ. ಇದನ್ನ ನಮ್ಮ ಸಿರಿ ಮಾಡೋದು ಒಂದೆರಡು ಕತೆ ಅಲ್ಲ, ಇದನ್ನ ಅರ್ಧ ನೋಡ್ಬಿಟ್ಟು ಅರ್ಧ ನಿದ್ದೆ ಹೋಗ್ಬಿಟ್ಟೈತೆ ನನಗೆ. ಹಾಂ, ಒಂದು ಈ ಥರ ಕತೆಗಳು ಮಕ್ಕಳಿರೋ ಮನೇಲಿ.
ಸೊ ಇವಾಗ ರೀತಿ ಕೂಡ ಎದ್ಲು, ಹಾಗೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದುಬಿಟ್ಟೆ. ಇವತ್ತು ಹೆಂಗಪ್ಪ ಅಂದರೆ, ಸದ್ಯ ಇವಳು ಬೆಳಗ್ಗೆ ಜಾಸ್ತಿ ಟೈಮ್ ತನಕ ಮಲ್ಕೊಂಡಿದ್ದು ನಮಗೊಂಥರ ಬೋನಸ್ ಸಿಕ್ದಂಗೆ ಆಯಿತು. ನಾನು ರೆಡಿ ಆಗಬೇಕಿತ್ತು ಮತ್ತು ಸಿರಿಗೂ ಚೆನ್ನಾಗಿ ಎಲ್ಲ ರೆಡಿ ಮಾಡಬೇಕಿತ್ತಲ್ವಾ, ತುಂಬ ಟೈಮ್ ಹಿಡೀತು. ಹಾಗಾಗಿ ಇವಳು ಮಲ್ಕೊಂಡಿದ್ದು ನನಗೆ ಸರಿ ಹೋಯ್ತು ಇವತ್ತು. ಹಾಗೆ ರೀತಿ ಹೆಂಗಿದ್ದಾಳೆ ಹೆಂಗಿದ್ದಾಳೆ ಅಂತ ಕೇಳ್ತಾ ಇದ್ರಿ ಅಲ್ವಾ. ಸದ್ಯ ಆವಾಗ ಅಷ್ಟೇ ಹುಷಾರು ತಪ್ಪಿದ್ಲಲ್ಲ, ಅದಷ್ಟೇ. ಅದಾದಮೇಲೆ ಇನ್ನು ರಿಕವರಿ ಆದ್ಲಲ್ಲ, ಇನ್ನು ಅದೆಲ್ಲ ಆದಮೇಲೆ ಇವಾಗ ಚೆನ್ನಾಗಿ ಆಟಾಡ್ಕೊಂಡಿದ್ದಾಳೆ. ಮತ್ತು ಇನ್ನು ನೋಡೋಣ, ನಾನು ಪಾಪುಗೆ 6 ಮಂತ್ ಬರ್ಡೇ ಮಾಡ್ತೀನಲ್ಲ, ಆ ಟೈಮಲ್ಲಿ ಏನಾದರೂ ಸ್ವಲ್ಪ ವೀಡಿಯೋಸ್ ಹಾಕೋಣ ಅವಳದು, ನನ್ನ ಲಾಗಲ್ಲಿ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಆ ಟೈಮ್ಗೆ ಹೆಂಗೆ ಮಾಡ್ತೀನೋ ಏನೋ ಅಂತ ಹೇಳ್ಬಿಟ್ಟು ಗೈಸ್, ಗೊತ್ತಿಲ್ಲ. ಹಾಗೆ ಇವತ್ತು ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಅಂದರೆ ತಲೆನೋವು. ನನಗೆ ಸಾಮಾನ್ಯವಾಗಿ ಜಾಸ್ತಿ ತಲೆನೋವು ಎಲ್ಲ ಬರಲ್ಲ, ಯಾವಾಗಲೂ ಅಪರೂಪ. ಒಬ್ರೊಬ್ರು ಹೇಳ್ತಾರಲ್ಲ ಸಿಕ್ಕಾಪಟ್ಟೆ ತಲೆನೋವು ಅಂತ, ಆ ರೀತಿ ಎಲ್ಲ ಬರಲ್ಲ. ನಂಗೆ ಹೇಳ್ಬೇಕಂದ್ರೆ ತಲೆನೋವು ಏನು ಅಂತಲೇ ಗೊತ್ತಿರಲಿಲ್ಲ. ಬಟ್ ಇವಾಗ ಯಾವಾಗಲೂ ಅಪರೂಪಕ್ಕೆ ಒಂದೊಂದು ಸರಿ ತಲೆನೋವು ಬರುತ್ತೆ. ಇಲ್ಲಿ ಹಣೆ ಹತ್ರ ಫುಲ್ ಯಾಕೋ ನೋವ್ತಾ ಐತೆ ಇವತ್ತು. ಇವಳಿಗೆ ಸೀರೆ ಒಳಗಡೆ ಎದ್ದ ಮೇಲೆ ಮಲಗ್ಸೋದು ಅಂದರೆ ಆಗಲ್ಲ, ಕೆಳಗಡೆ ಮಲಗ್ಸೋದು ಅಂದರೆ ಆಗಲ್ಲ, ಮನೆ ಒಳಗಡೆ ಇರೋದು ಅಂದರೆ ಆಗಲ್ಲ. ಎತ್ಕೋಬೇಕು, ಹೊರ್ಗಡೆ ಆಟಾಡಿಸ್ಬೇಕು, ಆಟಾಡಿಸ್ಬೇಕು, ಆಟಾಡಿಸ್ಬೇಕು. ಫುಲ್ಲು ಇವಳನ್ನ ಎತ್ಕೊಂಡು ಎತ್ಕೊಂಡು ನನಗಂತೂ ಫುಲ್ಲು ಬಾಡಿ ಎಲ್ಲ ಸ್ಟ್ರೆಸ್ ಆಗ್ಬಿಟ್ಟೈತೆ. ಇವಾಗ ಇಲ್ಲೇ ಬಿಟ್ಟಿದ್ದೀನಲ್ಲ ನೋಡಿ, ಅಳ್ತಾ ಅವಳೆ ಹೆಂಗೇನೆ ಕರ್ಕೊಂಡೋಗ್ಲಿ ಹೊರ್ಗಡೆ ಎತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಟೈಮ್ ಬಂದು 2 ಗಂಟೆ ಆಯಿತು. ನಮ್ಮ ಸಿರಿ ಬಂದ್ಲ, ತೋರಿಸ್ತೀನಿ ಬನ್ನಿ. ಸಿರಿ ಬಂದೇ ಇರುವ ನಿಮಿಷ. ಓ, ಕೊಟ್ರಾ ಎಲ್ಲನೂ? ಇಷ್ಟೇನಾ? ಬೇರೆ ಮಕ್ಕಳೆಲ್ಲ ಏನು ಹಾಕೊಂಡು ಬಂದವ್ರೆ?
ಜಶ್ವಿಕಾ ಕೋಳಿ.
ಕಾಣಿಸ್ತಾನೆ ಇಲ್ಲ. ಕೋಳಿ ಎಲ್ಲ ಮಗ್ನೆ, ಡೊನಾಲ್ಡ್ ಡಕ್ಕು. ಹ್ಞೂ ತಡಿ ಪಾಪು ಒಳಗಡೆನೆ ಅವಳೆ. ಹ್ಞೂ ಇಲ್ಲೇ ಅವಳೆ, ತಗೋ ಇಡ್ತೀನಿ ಬಿಡು ಇಲ್ಲಿ. ಹ್ಞೂ ಬನ್ನಿ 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 ಬನ್ನಿ. ಏನು ಮಾಡ್ತಾವ ಬಾಯಿ ಕಡೆ ಎದುರಿಸ್ಬೇಡ ಬಿಡವ. ಇಲ್ಲಿ ಏನು ಮಾಡಿಸಿದ್ರು ಸ್ಕೂಲಲ್ಲಿ? ಇದು ಏರ್ ಬ್ಯಾಂಡ್ ಸ್ವಲ್ಪ ಹಿಂದೆ ಹಾಕೋಬೇಕು ತಾನೆ ಈ ಥರ. ಹಾಂ, ಎಲ್ಲ ಅಪ್ಪಾಜಿ ಆಗ್ಬಿಟ್ಟೈತಲ್ವಾ? ಓ, ಮುಖ ತೊಳ್ಸಿದ್ರ ಅವರೇ ಮುಗಿದ ತಕ್ಷಣ? ಥೂ, ಪಾಪು ಮೇಲೆ ಹಾಕ್ತಾರ ಹಂಗೆ. ಹೇಳು, ಏನೇನು ಮಾಡಿಸಿದ್ರು ಹೇಳು ಹೇಳು ಮಗನೇ. ಬಿಡು, ನಾನೇ ಮ್ಯಾಮಿಗೆ ಫೋನ್ ಮಾಡಿಬಿಟ್ಟು ಕೇಳ್ತೀನಿ ಏನೇನು ಮಾಡಿಸಿದ್ರಿ, ಇವಳೇನು ಹೇಳ್ತಿಲ್ಲ ಅಂದ್ಬಿಟ್ಟು. ಮಾಡ್ಲಾ?
ಸರಿ ಆಯ್ತು.
ಹ್ಞೂ ಸರಿ, ಮಾಡ್ತೀನಿ ಇರು. ಗೈಸ್, ನಮ್ಮ ಸಿರಿದು ವಾಕರು ಅವಾಗ ತೊಗೊಂಡಿದ್ದು, ಇವಾಗ ಇವಳಿಗೆ ಯೂಸ್ ಮಾಡೋಣ ಅಂದ್ಬಿಟ್ಟು ಕೆಳಗಡೆ ತೊಗೊಂಡಿದ್ವಿ. ಇಷ್ಟು ದಿನ ಮೇಲೆ ಹಾಕ್ಬಿಟ್ಟಿದ್ವಿ. ಸಿರಿ ಬಾಯ್ಲಿ. ಓಹೋ ಹೋ ಹೋ, ತಂದ್ಲು ನೋಡಿ. ಇದೇ ಹೇಳಿದ್ದು ನಾನು, <laughs> ಇದೇ ಥರ ಕಾಣಿಸ್ತಾ ಇತ್ತು ನೈಟು ಅಂತ.
ಫಸ್ಟು ಇವಳು ಚಿಕ್ಕವಳಾಗಿದ್ದಾಗಲೇ ಎದ್ರಕೋತಿದ್ಲು. ಇದೇನಾದ್ರೂ ಒಂದು ಸ್ವಲ್ಪ ಮುಂದೆ ಬಂದರೆ ಸಾಕು ನನ್ನ ಹತ್ರ ಬಂದ್ಬಿಡವಳು. ನೋಡಿದ್ರೆ ಇವಾಗ ಇವಳೇ ಇದನ್ನ ಹಾಕೊಂಡು ಎದುರಿಸ್ತಾವಳೆ.
ಯಾರು?
ನಾನು.
ಯಾರು ನೀನು?
Siri.
ನಾನು ಬೆಕ್ಕು.
ಎಲ್ಲ ಮನೆ ಬಂಗಡಿ.
ನಿಂಗೆ ಏನು ಹೇಳಿದ್ದು ನಿನ್ನೆ ನಾನು? ಏನು ತಗ್ಸ್ಕೋಬೇಡ ಜಾತ್ರೆಲಿ ಅಂತ ತಾನೆ?
ಇಲ್ಲ.
ಮತ್ತೇನಕ್ಕೆ ಎಲ್ಲ ತಗ್ಸ್ಕೊಂಡು ಬಂದಿದ್ಯಾ?
ನಾನು ತಗೊಟ್ಟೆ.
ಭಯ ಆಗಲ್ಲ ಈಗ?
ಹಾಂ.
ಅವಾಗ ಎದ್ರಕೋತಾ ಇದ್ದೆ, ಇದು ನೋಡ್ಬಿಟ್ರೆ ಸಾಕು.
ದೊಡ್ಡೋಳು.
ತೆಗಿ. ಓಹೋ.
ಕಣ್ಣಕ್ಕವ ಕಣ್ಣು ಕಾಣಿಸ್ತಾ ಇಲ್ವಾ? ಸರಿ ಆಯ್ತು.
ಇರು ಇರು, ಮ್ಯಾಮ್ಗೆ ಹೇಳ್ತೀನಿ ತಂದ್ಬಿಟ್ಟು ಎದುರಿಸ್ತಾಳೆ ಪಾಪುಗೆ ಅಂತ. ಎದುರಿಸಿ ನೀವು ಸ್ವಲ್ಪ ಸ್ಕೂಲಲ್ಲಿ ಅಂತೀನಿ.
ಹೇಳೋನು ಹೇಳೋನು ಏನು ಮಾಡೋಕ್ಕಿಲ್ಲ.
ಹೇಳ್ತೀನಿ. ಏನು ಮಾಡ್ತೀಯ ಅವಾಗ? ಹೇಳ್ತೀನಿ ನಾನು ಎದುರಿಸ್ತಾಳೆ ಅಂತ. ನಮ್ ಸುಮ್ಮನೆ ಹೇಳಿದ್ದು ಮಗ್ನೆ. ಅಯ್ಯೋ ತಗೋ ಹಾಕು. ಹ್ಞೂ ಹಾಕು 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 ಹಾಕು, ಸರಿಗ ಹಾಕು. ಅವಳು ನೋಡು ಅಳ್ತಾವಳೆ, ನಂಗೆ ಕೊಡಿ ಅಂತ ಸಿರಿ ಇದನ್ನ ನಂಗೆ ಕೊಡಿ ಅಂತ ಅಳ್ತಾವಳೆ.
ವಾ.
ಅಲ್ಲಿ ನೋಡಲ್ಲಿ ಹೆಂಗೆ ಅಳ್ತಾವಳೆ.
ಹಾಂ. ನೀನು ಶ್ರಾವಣ ಹೋಗು, ನಾನು ಬೆಂಗಳೂರು ಬರ್ತೀನಿ ಅಂತಾರೆ.
ಇಲ್ಲ ಈ ಕಡೆ ಬೈಲಿ. ಇಲ್ಲ ಓ ಶಿವನ್ ಹಾಕ್ಸ್ಕೊಂಡ್ಬಿಟ್ಟಿದ್ಯಾ? ಹ್ಞೂ ಇದು ಬೇರೆ ಒಂದಿನಕ್ಕೆ.
ನೀನು ಶ್ರಾವಣ.
ಮತ್ತು ಇವಾಗ ಟೈಮ್ ಬಂದು 5:45 ಆಗಿದೆ. ಒಂದು ಮಧ್ಯಾಹ್ನ 4 ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ಸ್ವಲ್ಪ ಜಾಸ್ತಿ ಬಿಸಿಲಿತ್ತಲ್ವ, ಸೊ ಒಂದು ನಿದ್ದೆ ಬಂದಿತ್ತು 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 ಅಂದರೆ ಎಷ್ಟು ಮಟ್ಟಕ್ಕೆ ಬಂದಿತ್ತು ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಬಂದ್ಬಿಟ್ಟಿತ್ತು. ಬಟ್ ಏನು ಮಾಡೋದು, ನಮ್ಮ ಪಾಪು ಮಲ್ಕೊಳ್ಳಿಲ್ಲ, ಅಷ್ಟೊಂದು ನಿದ್ದೆ ಬಂದ್ಬಿಡ್ತು. ನಾವು ಮಲ್ಕೋಬೇಕು ಅಂದರೆ ಅವ್ರು ಮಲ್ಕೊಂಡಿದ್ರೆ ಮಾತ್ರ ನಾವು ಮಲ್ಕೊಳಕ್ಕಾಗೋದು. ಸೊ ನಾನು ಮಲ್ಕೊಳ್ಳೋಕ್ಕೆ ಆಗಲಿಲ್ಲ, ಎದ್ಬಿಟ್ಟೆ. ಮತ್ತು ಇನ್ನೇನೋ ನಾನು ಇವಾಗ ಪಾಪುದು 6 ಮಂತ್ ಫೋಟೋಶೂಟ್ಗೆ, ಇದು ಫೆಬ್ರವರಿ ಮಂತ್ ಅಲ್ವಾ, ಸೊ ವ್ಯಾಲೆಂಟೈನ್ ಥೀಮಲ್ಲಿ ಏನಾದರೂ ಫೋಟೋಸ್ ತೆಗಿಯೋಣ ಅಂತ ಹೇಳ್ಬಿಟ್ಟು ಅವತ್ತೇ ನಮ್ಮ ಸಿರಿಗೆ ಎಲ್ಲನೂ ಇದು ಲೇಡಿ ಬಗ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪೇಪರ್ಸ್ ಎಲ್ಲ ತರಿಸ್ಕೊಂಡಿದ್ದೀನಲ್ಲ, ಸೊ ಆವಾಗಲೇ ತರಿಸ್ಕೊಂಡಿದ್ದೀನಿ. ಇದು ರೆಡ್ ಕಲರ್ದು. ಸೊ ಇದನ್ನೆಲ್ಲ ಸ್ವಲ್ಪ ಹಾರ್ಟ್ ಶೇಪಲ್ಲೆಲ್ಲ ಕಟ್ ಮಾಡಿಬಿಟ್ಟು ಇಟ್ಬಿಡ್ಬೇಕು. ಇವಾಗ ಒಂದೇ ದಿನ ಕಟ್ ಮಾಡ್ಕೊಂಡು ಅವತ್ತೇ ನಾನು ಫೋಟೋಸ್ ತೆಗಿತೀನಿ ಅಂದರೆ ಒಂಥರ ಸ್ಟ್ರೆಸ್ ಆದಂಗೆ ಆಗ್ಬಿಡುತ್ತೆ. ಇವಾಗ ಇದೊಂದು ಕಟ್ ಮಾಡಿ ಇಟ್ಬಿಡ್ಬೇಕು. ಮತ್ತು ಇನ್ನೊಂದು, ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಇದು ಯೂಸ್ ಆದರೂ ಆಗ್ಬೋದು. ಏನಂದರೆ ಫಸ್ಟೆಲ್ಲ ನಮ್ಮ Siri ತುಂಬ ಮೊಬೈಲ್ ನೋಡ್ತಾಯಿದ್ಲು. ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಬರೀ ಮೊಬೈಲ್ನೇ ನೋಡೋದು ಆ ಥರ ಅಲ್ಲ, ಒಟ್ನಲ್ಲಿ ಸ್ವಲ್ಪ ಜಾಸ್ತಿ ಮೊಬೈಲ್ ನೋಡ್ತಾಯಿದ್ಲು. ನಾವು ಏನೇ ಮಾಡಿದ್ರೂ ಇಸ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಆವಾಗ ಏನಾಯಿತು ಅಂದರೆ, ಇವಾಗ ಒಂದು 15-20 ಡೇಸ್ ಬ್ಯಾಕು ಹಿಂಗೆ ಮೊಬೈಲ್ ಕೇಳ್ತಾಯಿದ್ಲು. ಆವಾಗ ನಾನು ಏನಪ್ಪ ಮಾಡಿದೆ ಅಂದರೆ, ಜಸ್ಟು ನನಗೂ ಗೊತ್ತಿರಲಿಲ್ಲ, ಸುಮ್ಮನೆ ಅಂದೆ. ಮೊಬೈಲ್ ಕೇಳ್ತಾಯಿದ್ಲು, ಕೊಡಮ್ಮ ಕೊಡಮ್ಮ ಅಂತಿದ್ಲು. ಆವಾಗ ನಾನು ಹಿಂಗೆ ಕೇಳಿದ್ರೆ ನಿಮ್ಮ ಮ್ಯಾಮ್ಗೆ ಹೇಳ್ಬಿಡ್ತೀನಿ ನೋಡು ಅಂತ ಹೇಳಿದ್ನ ಅಷ್ಟೇ. ನಾನು ಯಾವುದೋ ಫ್ಲ್ಯಾಶಲ್ಲಿ ಯಾವುದೋ ಗುಂಗಲ್ಲಿ ಹೇಳ್ದೆ, ನೋಡಿದ್ರೆ ಅದು ವರ್ಕೇ ಆಗೋಯ್ತು. ಹೇಳ್ಬೇಡಿ ಅಮ್ಮ ಹೇಳ್ಬೇಡಿ ಅಮ್ಮ ಅಂತ ಹೇಳ್ಬಿಟ್ಟು, ಅವಳು ಏನಾದರೂ ತಪ್ಪು ಮಾಡಿದಾಗ ಏನು ಮಾಡ್ತಾಳೆ ಅಂದರೆ, ಚಿಕ್ಕದ್ರಿಂದನೂ ಹಿಡ್ದವಳು ತಪ್ಪು ಮಾಡಿದಾಗ ಇಲ್ಲ ಏನಾದರೂ ಮಿಸ್ ಏನೋ ಒಂದು ಮಾಡಿಬಿಟ್ಟಾಗ ಅವಳು ಬಂದ್ಬಿಟ್ಟು ತಪ್ಪಾಯ್ತು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ನನ್ನ ಕಾಲು ಹಿಡ್ಕೊಳಕ್ಕೆ ಬರ್ತಾಳೆ. ಸೊ ಇವಾಗಲೂ ಹಾಗೆ ಆಯಿತು, ಹೇಳ್ಬಿಡಿ ಅಮ್ಮ ಹೇಳ್ಬಿಡಿ ಅಮ್ಮ ಕಾಲು ಹಿಡ್ಕೊತೀನಿ ಅಂತ ಹೇಳ್ಬಿಟ್ಟು ಬಂದ್ಲು. ನನಗೆ ಆವಾಗ ಫ್ಲ್ಯಾಶ್ ಆಯಿತು, ಓ ನಾನು ಇದನ್ನೇ ಇಟ್ಕೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತಲ್ವ ಈ ಪ್ಲ್ಯಾನು ಅಂತ ಹೇಳ್ಬಿಟ್ಟು. ಇವಾಗ ಯಾವಾಗ ಮೊಬೈಲ್ ಕೇಳಿದ್ರು ಅಷ್ಟೇ, ನಾನು ನಿಮ್ಮ ಮ್ಯಾಮ್ಗೆ ಹೇಳ್ತೀನಿ ನೋಡು, ಇಲ್ಲ ಫೋಟೋಸ್ ಕಳಿಸ್ತೀನಿ ನೋಡು, ವೀಡಿಯೋ ಕಳಿಸ್ತೀನಿ ನೋಡು ಅವ್ರಿಗೆ ಅಂತ ಹೇಳಿದ್ರೆ ಸಾಕು, ಅವಳು ಒಂಚೂರು ಮೊಬೈಲೇ ಕೇಳ್ತಾ ಇಲ್ಲ. ಹೇಳ್ಬೇಕಂದ್ರೆ ಇವಾಗ ಮೊಬೈಲೇ ನೋಡ್ತಾ ಇಲ್ಲ ಅವಳು. ಬೇಕು ಅಂದರೆ ಒಂದು ದಿನದಲ್ಲಿ ಒಂದು ಸರಿ ನೋಡ್ತಾಳೆ ಅಷ್ಟೇ, ಅದು ಒಂದು 10 ನಿಮಿಷ ಅಷ್ಟೇ. ಇಲ್ಲ ಅಂದರೆ ಅದನ್ನು ಕೊಡಲ್ಲ ಅಂದರೂ ಬೇಕಾದರೂ ನಾನು ಕಂಟ್ರೋಲ್ ಮಾಡ್ಬೋದು, ಆ ರೀತಿ ದಾರಿಗೆ ಬಂದಿದ್ದಾಳೆ. ಸೊ ನಿಮ್ಮ ಮನೇಲೂ ಏನಾದ್ರೂ ಮಗು ಇದ್ದರೆ ಅವ್ರಿಗೆ ಸ್ಕೂಲ್ಗೆ ಏನಾದರೂ ನೀವು ಸೇರಿಸಿದ್ರೆ ಇದನ್ನು ಟ್ರೈ ಮಾಡಿ, ವಿಡಿಯೋ ಮಾಡಿಬಿಟ್ಟು ನಿಮ್ಮ ಮ್ಯಾಮಿಗೆ ಕಳಿಸ್ತೀನಿ ಅಂತ ಹೇಳಿ. I think work ಆದರೂ ಆಗ್ಬೋದು, ವರ್ಕ್ ಆಗಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಮುಂಚೆ ಎಲ್ಲ ನಮ್ಮ ಸಿರಿಗೆ ನಾನು ಇದು ದೆವ್ವದ್ದೆಲ್ಲ ವೀಡಿಯೋಸ್ ಎಲ್ಲ ಬರುತ್ತಲ್ಲ ನೋಡಿ, ನಿನ್ನ ಎದುರಿಸ್ತೀನಿ, ಓದ್ಕೊಂಡು ಹೋಗ್ಬಿಡ್ತೀನಿ ಮೊಬೈಲ್ ನೋಡಿದ್ರೆ ಅನ್ನೋ ಥರದ್ದೆಲ್ಲ ಇತ್ತಲ್ಲ, ಅದು ಯಾವುದೂ ವರ್ಕ್ ಆಗಿರಲಿಲ್ಲ. ಸದ್ಯಕ್ಕೆ ಈ ಒಂದು ಪ್ಲ್ಯಾನು ನನಗೆ ವರ್ಕ್ ಆಗಿದೆ. Siri ಮೊಬೈಲ್ ನೋಡ್ತೀಯಾ? ಮೊಬೈಲ್ ಕೊಡ್ಲಾ ಮಗನೇ? ಬೇಕಾ? ಮ್ಯಾಮಿಗೆ ಕಳಿಸ್ಲಾ? ಹಾಂ, ಇಷ್ಟೇ ಟ್ರಿಕ್ಕು, ಹೇಳಿದ್ರೆ ಅಷ್ಟೇ ಸಾಕು, ನೋಡಲ್ಲ. ಇಲ್ಲ ಹೇಳಲ್ಲ ಬಾ, ಹೇಳಲ್ಲ ಬಾ, ಸುಮ್ಮನೆ ಹೇಳಿದ್ದು ನಾನು ತಮಾಷೆ ಮಾಡೋಕ್ಕೆ ಹೇಳಿದ್ದು ಅಷ್ಟೇ. ಬಾ ಹೇಳಲ್ಲ, ಇಷ್ಟೇ ಸಿಂಪಲ್. ನೋಡಿ ಈ ರೀತಿಯವರು ಬಂದರು, ಮುಗಿತಾರ ಉಂಡು. ಎಸ್ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ. ಮತ್ತು ಸ್ವಲ್ಪ ಡೆಂಟಲ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಪರವಾಗಿಲ್ಲ, ಒಂದು 2-3 ಟ್ಯಾಬ್ಲೆಟ್ಸ್ಗಳನ್ನೇ ತೊಗೊಂಡೆ. ಇವಾಗ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಮತ್ತು ಈ ವಿಡಿಯೋನ ಇವತ್ತೇ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಿಬಿಡೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಡಿಲೇ ಆಗೋಯಿತು, ಅದಕ್ಕೆ ಇವತ್ತು ಕ್ಯಾನ್ಸಲ್ ಆಗಿ ಮತ್ತೆ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಎಸ್ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. Thank you.